Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 3/5/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಬದುಕಿರುವಾಗಲೇ ಈ ದುಃಖಧಾಮಕ್ಕೆ ಡೈವರ್ಸನ್ನು ಕೊಡಿ, ಏಕೆಂದರೆ ನೀವೀಗ ಸುಖಧಾಮಕ್ಕೆ ಹೋಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಿಗೆ ಯಾವೊಂದು ಸಣ್ಣ ಕಷ್ಟವನ್ನು ಕೊಡುತ್ತಾರೆ? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕಾಮವಿಕಾರ ಮಹಾಶತ್ರು ಆಗಿದೆ. ಈ ಕಾಮ ಅನ್ನುವ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ, ಕಾಮ ವಿಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ ಅನ್ನುವ ಸಣ್ಣ ಕಷ್ಟವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ಕೊಡುತ್ತಾರೆ. ಏಕೆಂದರೆ ನೀವೀಗ ಸಂಪೂರ್ಣ ಪಾವನ ಆಗಬೇಕು, ಪತಿತರಿಂದ ಪಾವನ ಆಗಬೇಕು ಅಂದರೆ ನೀವು ಪಾರಸ್ಥ ಸಮಾನ ಆಗಬೇಕು. ಪಾರಸ್ಥ ಸಮಾನ ಆದಂಥವರು ಪುನಃ ಕಲ್ಲಾಗಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಸುಂದರ ಹೂವಾಗಿ, ಆಗ ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮ ನಯನದಲ್ಲಿ ಕೂರಿಸಿಕೊಂಡು ಜೊತೆಗೇ ಕರೆದುಕೊಂಡು ಹೋಗುತ್ತಾರೆ. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ಅವಶ್ಯವಾಗಿ ಗೊತ್ತಿದೆ, ನಾವು ಬ್ರಾಹ್ಮಣರಾಗಿದ್ದೇವೆ, ಬ್ರಾಹ್ಮಣರಾದ ನಾವೇ ದೇವತೆ ಆಗುತ್ತೇವೆ ಅನ್ನುವ ಪಕ್ಕಾ ನಿಶ್ಚಯ ಮಕ್ಕಳ ಬುದ್ಧಿಯಲ್ಲಿ ಇದೆ. ಟೀಚರ್ ಯಾರಿಗಾದರೂ ಶಿಕ್ಷಣವನ್ನು ಕಲಿಸಿದರೆ, ಟೀಚರ್ ಯಾರಿಗೆ ಶಿಕ್ಷಣವನ್ನು ಕಲಿಸುತ್ತಾರೋ ಅವರನ್ನು ಅವಶ್ಯವಾಗಿ ಟೀಚರ್ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಇದು ನಿಶ್ಚಯದ ಮಾತಾಗಿದೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ನರಕದ ನಿವಾಸಿಯಾಗಿರುವ ನಮ್ಮನ್ನು ಪರಮಾತ್ಮ ತಂದೆ ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಇಡೀ ಜಗತ್ತನ್ನು ಸ್ವರ್ಗವನ್ನಾಗಿ ಮಾಡುವಂತವರು ಬೇರೆ ಯಾರೋ ಇರಬೇಕು. ಪರಮಾತ್ಮ ತಂದೆ ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ರಾವಣ ನರಕದ ನಿವಾಸಿಯನ್ನಾಗಿ ಮಾಡುತ್ತಾನೆ. ಈ ಸಮಯದಲ್ಲಿ ರಾವಣ ರಾಜ್ಯ ಇದೆ, ಸತ್ಯಯುಗದಲ್ಲಿ ರಾಮರಾಜ್ಯ ಇತ್ತು. ರಾಮರಾಜ್ಯದ ಸ್ಥಾಪನೆಯನ್ನು ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ರಾಮರಾಜ್ಯವನ್ನು ಸ್ಥಾಪನೆ ಮಾಡುವಂತವರು ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ರಾವಣ ರಾಜ್ಯವನ್ನು ಕೂಡ ಸ್ಥಾಪನೆ ಮಾಡುವಂತವರು ಇರಲೇಬೇಕು. ರಾಮ ಎಂದು ಭಗವಂತ ತಂದೆಗೆ ಕರೆಯಲಾಗುತ್ತದೆ. ಭಗವಂತ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಈ ಜ್ಞಾನ ಬಹಳ ಸಹಜವಾದ ಜ್ಞಾನ ಆಗಿದೆ. ಈ ಜ್ಞಾನದಲ್ಲಿ ಯಾವ ದೊಡ್ಡ ಮಾತು ಇಲ್ಲ. ಆದರೆ ಮನುಷ್ಯರ ಬುದ್ಧಿ ಕಲ್ಲು ಬುದ್ಧಿಯಾಗಿದೆ. ಆ ಕಲ್ಲು ಬುದ್ಧಿಯನ್ನು ಈಗ ಪಾರಸ ಬುದ್ಧಿಯನ್ನಾಗಿ ಮಾಡಿಕೊಳ್ಳುವುದು ಅಸಂಭವ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ನರಕದ ನಿವಾಸಿಯಿಂದ ಸ್ವರ್ಗದ ನಿವಾಸಿಯಾಗಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಏಕೆಂದರೆ ಎಲ್ಲರ ಮೇಲೂ ಮಾಯೆಯ ಪ್ರಭಾವ ಇದೆ. ಈ ಕಲಿಯುಗದಲ್ಲಿ ಎಷ್ಟು ದೊಡ್ಡ ದೊಡ್ಡ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. 50 ಅಂತಸ್ತಿನ ಮನೆ, 100 ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ಸ್ವರ್ಗದಲ್ಲಿ ಇಷ್ಟೊಂದು ಅಂತಸ್ತಿನ ಮನೆಗಳು ಇರುವುದಿಲ್ಲ. ಈ ಸಮಯದಲ್ಲಿ ಇದೇ ಕಲಿಯುಗದಲ್ಲಿ ಇಷ್ಟೊಂದು ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. ನಿಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ಇಂತಹ ಮನೆಗಳು ಇರುವುದಿಲ್ಲ.
ಸ್ವರ್ಗದಲ್ಲಿ ನಾವು ಚಿನ್ನದ ಮಹಲನ್ನು ನಿರ್ಮಾಣ ಮಾಡುತ್ತೇವೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಸತ್ಯುಗ ಇದ್ದಾಗ ಇಡೀ ವಿಶ್ವದಲ್ಲಿ ಈ ವೃಕ್ಷ ಬಹಳ ಸಣ್ಣದಾದ ವೃಕ್ಷ ಇರುತ್ತದೆ. ಆದ್ದರಿಂದ ಸತ್ಯುಗದಲ್ಲಿ ಅನೇಕ ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಬೇಕಾದಷ್ಟು ಜಮೀನಿರುತ್ತದೆ. ಈ ಕಲಿಯುಗದಲ್ಲಿ ಜಮೀನಿಲ್ಲ. ಆದ್ದರಿಂದ ಜಮೀನಿನ ರೇಟ್ ಎಷ್ಟೊಂದು ಜಾಸ್ತಿಯಾಗಿದೆ. ಸತ್ಯುಗದಲ್ಲಿ ನೀವು ಹಣವನ್ನು ಕೊಟ್ಟು ಜಮೀನನ್ನು ಖರೀದಿ ಮಾಡುವುದಿಲ್ಲ. ಸತ್ಯುಗದಲ್ಲಿ ಭೂಮಿಗೆ ಏನೂ ಬೆಲೆ ಇರುವುದಿಲ್ಲ. ಸತ್ಯುಗದಲ್ಲಿ ಜಮೀನನ್ನು ಖರೀದಿ ಮಾಡಿ ನಂತರ ನೀವು ಆ ಜಮೀನಿಗೋಸ್ಕರ ಮುನ್ಸಿಪಾಲ್ಟಿಯಲ್ಲಿ ಟ್ಯಾಕ್ಸ್ ಅನ್ನು ಕಟ್ಟುವುದಿಲ್ಲ. ನಿಮಗೆ ಎಷ್ಟು ಜಮೀನ್ ಬೇಕೋ ಅಷ್ಟು ಜಮೀನನ್ನು ನೀವು ಸತ್ಯುಗದಲ್ಲಿ ತೆಗೆದುಕೊಳ್ಳಬಹುದು. ಸತ್ಯುಗದಲ್ಲಿ ನಿಮಗೆ ಎಲ್ಲಾ ಪ್ರಕಾರದ ಸುಖ ಸಿಗುತ್ತದೆ. ಒಬ್ಬ ತಂದೆಯ ಈ ಜ್ಞಾನದ ಮೂಲಕ ಸತ್ಯುಗದಲ್ಲಿ ನಿಮಗೆ ಸಂಪೂರ್ಣ ಸುಖ ಸಿಗುತ್ತದೆ. ಮನುಷ್ಯರು 100 ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡುತ್ತಾರೆ. 100 ಅಂತಸ್ತಿನ ಮನೆಯನ್ನು ನಿರ್ಮಾಣ ಮಾಡಲು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಸತ್ಯುಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡಲು ನೀವು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ನಿಮ್ಮ ಬಳಿ ಅಪಾರ ಧನ ಸಂಪತ್ತು ಇರುತ್ತದೆ. ಸತ್ಯುಗದಲ್ಲಿ ನಿಮ್ಮ ಜೀವನದಲ್ಲಿ ಹಣದ ಕೊರತೆ ಇರುವುದಿಲ್ಲ. ನಿಮ್ಮ ಬಳಿ ಸತ್ಯುಗದಲ್ಲಿ ಬಹಳಷ್ಟು ಹಣ ಇರುತ್ತದೆ. ಅಂದ ಮೇಲೆ ಆ ಹಣವನ್ನು ಏನು ಮಾಡುತ್ತೀರಾ? ಸತ್ಯುಗದಲ್ಲಿ ಚಿನ್ನ, ವಜ್ರ, ಮುತ್ತಿನಿಂದ ನೀವು ಮಹಲನ್ನು ನಿರ್ಮಾಣ ಮಾಡುತ್ತೀರಾ. ಈಗ ಮಕ್ಕಳಿಗೆ ಎಷ್ಟೊಂದು ತಿಳುವಳಿಕೆ ಸಿಕ್ಕಿದೆ. ಬುದ್ಧಿವಂತರು ಮತ್ತು ಬುದ್ಧಿಹೀನರು ಅನ್ನುವ ಮಾತಿದೆ. ಸತೋ ಬುದ್ಧಿ ಮತ್ತು ತಮೋ ಬುದ್ಧಿ ಎಂದು ಕರೆಯಲಾಗುತ್ತದೆ. ಸತೋ ಪ್ರಧಾನರು ಸ್ವರ್ಗಕ್ಕೆ ಮಾಲೀಕರಾಗಿದ್ದಾರೆ. ತಮೋಗುಣಿ ಬುದ್ಧಿ ಉಳ್ಳಂತವರು ನರಕಕ್ಕೆ ಮಾಲೀಕರಾಗಿದ್ದಾರೆ. ಈಗ ಇದು ಸ್ವರ್ಗ ಅಲ್ಲ, ಇದು ರವರವ ನರಕ ಆಗಿದೆ. ಈ ನರಕದಲ್ಲಿ ಬಹಳಷ್ಟು ದುಃಖ ಇದೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪುನಃ ಪರಮಾತ್ಮ ತಂದೆಯನ್ನು ಮರೆತು ಬಿಡುತ್ತಾರೆ. ಜಗತ್ತಿನ ಜನ ಜಗತ್ತಿನಲ್ಲಿ ಏಕತೆಯನ್ನು ತರುವುದಕ್ಕೋಸ್ಕರ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಜಗತ್ತಿನಲ್ಲಿ ಏಕತೆ ಬರಬೇಕು ಎಂದು ಎಷ್ಟೊಂದು ಸಮ್ಮೇಳನವನ್ನು ಮಾಡುತ್ತಾರೆ. ಆದರೆ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಜಗತ್ತಿನಲ್ಲಿರುವ ಎಲ್ಲಾ ವ್ಯಕ್ತಿಗಳು ಪರಸ್ಪರ ಒಂದಾಗಿ ಏಕತೆಯಿಂದ ಇರಲು ಸಾಧ್ಯ ಇಲ್ಲ. ಈ ಸಂಪೂರ್ಣ ವೃಕ್ಷ ಈಗ ಜರ್ಜರೀಭೂತ ಸ್ಥಿತಿಯನ್ನು ತಲುಪಿದೆ. ಪುನಃ ಹೊಸ ವೃಕ್ಷ ಸ್ಥಾಪನೆ ಆಗುತ್ತದೆ. ಕಲಿಯುಗ ಹೇಗೆ ಸತ್ಯುಗ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ಜ್ಞಾನವನ್ನು ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ. ಸತ್ಯುಗದ ನಿವಾಸಿಗಳೇ ಪುನಃ ಕಲಿಯುಗದ ನಿವಾಸಿಗಳಾಗುತ್ತಾರೆ. ನೀವೀಗ ಪುನಃ ಸಂಗಮ ಯುಗದ ನಿವಾಸಿಯಾಗಿ ಸತ್ಯುಗದ ನಿವಾಸಿಯಾಗುತ್ತೀರಾ. ಜಗತ್ತಿನ ಜನ ಕೇಳುತ್ತಾರೆ, ಇಷ್ಟೆಲ್ಲ ಜನ ಸತ್ಯುಗಕ್ಕೆ ಹೋಗುತ್ತಾರೇನು ಎಂದು. ಇಲ್ಲ, ಯಾರು ಸತ್ಯವಾಗಿಯೂ ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಾರೋ ಅವರೇ ಸ್ವರ್ಗದಲ್ಲಿ ಬರುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಶಾಂತಿಯ ಲೋಕದಲ್ಲಿ ದುಃಖಧಾಮ ಇರುವುದಿಲ್ಲ.
ಅಂದ ಮೇಲೆ ಬದುಕಿರುವಾಗಲೇ ಈ ದುಃಖಧಾಮಕ್ಕೆ ನೀವು ಡೈವರ್ಸನ್ನು ಕೊಡಬೇಕು. ಈ ದುಃಖಧಾಮಕ್ಕೆ ಹೇಗೆ ಡೈವರ್ಸನ್ನು ಕೊಡುವುದು ಅನ್ನುವ ಯುಕ್ತಿಯನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಇಡೀ ಸೃಷ್ಟಿಯಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಈಗ ಪುನಃ ಪರಮಾತ್ಮ ತಂದೆ ದೇವಿ ದೇವತೆಗಳ ರಾಜ್ಯವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ನಾವೀಗ ಆ ಪರಮಾತ್ಮ ತಂದೆಯ ಮೂಲಕ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ನಾಟಕದ ಪ್ಲಾನ್ನ ಅನುಸಾರ ಈ ಜಗತ್ತು ಅವಶ್ಯವಾಗಿ ಪರಿವರ್ತನೆ ಆಗಲೇಬೇಕು. ಇದು ಹಳೆಯ ಜಗತ್ತಾಗಿದೆ. ಈ ಜಗತ್ತಿಗೆ ಸತ್ಯುಗ ಎಂದು ನೀವು ಹೇಗೆ ಕರೆಯಲು ಸಾಧ್ಯ? ಮನುಷ್ಯರು ಸತ್ಯುಗ ಅಂದರೆ ಏನು ಅನ್ನುವ ಮಾತನ್ನು ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಜ್ಞಾನವನ್ನು ಕೇಳಿ ನಂತರ ಸತ್ಯುಗಕ್ಕೋಸ್ಕರ ನೀವು ಯೋಗ್ಯರಾಗುತ್ತೀರಾ. ಯಾರು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಈ ಜ್ಞಾನವನ್ನು ಕೇಳಲು ಯೋಗ್ಯರಾಗುತ್ತಾರೆ ಎಂದು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಅಂದ ಮೇಲೆ ಭಕ್ತರಿಗೆ ನೀವು ಈ ಜ್ಞಾನವನ್ನು ತಿಳಿಸಬೇಕು. ಯಾರು ಈ ದೇವತಾ ಕುಲದ ಆತ್ಮರಲ್ಲವೋ ಅವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ಯಾರು ದೇವತಾ ಕುಲದ ಆತ್ಮರಲ್ಲವೋ ಅವರಿಗೆ ಜ್ಞಾನವನ್ನು ತಿಳಿಸುತ್ತಾ ನೀವೇಕೆ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತೀರಾ? ಯಾರು ನಮ್ಮ ಈ ಈಶ್ವರಿಯ ಮನೆತನದ ಆತ್ಮರಲ್ಲವೋ ಅವರು ಯಾವ ಜ್ಞಾನದ ಮಾತನ್ನು ಸ್ವಲ್ಪ ಕೂಡ ಒಪ್ಪಿಕೊಳ್ಳುವುದಿಲ್ಲ. ಅವರು ಹೇಳುತ್ತಾರೆ, ಆತ್ಮ ಅಂದರೆ ಏನು, ಪರಮಾತ್ಮ ಯಾರಾಗಿದ್ದಾರೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ನಾನು ಇಷ್ಟಪಡುವುದಿಲ್ಲ ಎಂದು. ಅಂದ ಮೇಲೆ ಇಂಥವರಿಗೆ ಜ್ಞಾನವನ್ನು ತಿಳಿಸಲು ನೀವೇಕೆ ಪರಿಶ್ರಮವನ್ನು ಪಡಬೇಕು? ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮೇಲೆ ಬರೆಯಲಾಗಿದೆ ಭಗವಾನ್ ವಾಚೆಂದು. ಪರಮಾತ್ಮ ತಂದೆಯಾದ ನಾನು ಪ್ರತಿ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ಈ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬರುತ್ತೇನೆ. ಪ್ರತಿ ಕಲ್ಪದ ಸಂಗಮ ಯುಗದಲ್ಲೇ ನಾನು ಬರುತ್ತೇನೆ ಮತ್ತು ಸಾಧಾರಣ ಮನುಷ್ಯನ ತನುವಿನಲ್ಲಿ ನಾನು ಬರುತ್ತೇನೆ ಎಂದು ಮೇಲೆ ಬರೆಯಲಾಗಿದೆ. ಯಾರಿಗೆ ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲವೋ ಅವರಿಗೆ ನಾನು ಅವರ ಜನ್ಮದ ಕಥೆಯನ್ನು ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಸಂಪೂರ್ಣ 5000 ವರ್ಷದವರೆಗೂ ಪಾತ್ರವನ್ನು ಅಭಿನಯ ಮಾಡುತ್ತಾರೆ ಅನ್ನುವ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಯಾರು ಮೊದಲನೇ ನಂಬರ್ನಲ್ಲಿ ಈ ಸೃಷ್ಟಿಗೆ ಬಂದಿದ್ದರೋ ಅವರೇ 5000 ವರ್ಷದವರೆಗೂ ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಮಾಡುತ್ತಾರೆ. ಶ್ರೀಕೃಷ್ಣನ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಶ್ರೀಕೃಷ್ಣ ಸತ್ಯಯುಗದ ಮೊದಲನೇ ರಾಜಕುಮಾರ ಆಗಿದ್ದಾರೆ. ನಂತರ ಅದೇ ಶ್ರೀಕೃಷ್ಣ 84 ಜನ್ಮದ ನಂತರ ಏನಾಗುತ್ತಾರೆ? 84 ಜನ್ಮದ ನಂತರ ಶ್ರೀಕೃಷ್ಣ ಸಂಪೂರ್ಣ ಬಡವ ಆಗುತ್ತಾರೆ. ಬಡವ ಆಗಿರುವ ಶ್ರೀಕೃಷ್ಣ ಪುನಃ ರಾಜಕುಮಾರ ಆಗುತ್ತಾರೆ. ಪುನಃ ರಾಜಕುಮಾರ ಆದಂತಹ ಶ್ರೀಕೃಷ್ಣ ಬಡವ ಆಗುತ್ತಾರೆ. ನಿಮಗೆ ಗೊತ್ತಿದೆ ರಾಜಕುಮಾರ ಆಗಿರುವಂತಹ ಶ್ರೀಕೃಷ್ಣ ಹೇಗೆ ಬಡವ ಆಗುತ್ತಾರೆ ಎಂದು. ಪರಮಾತ್ಮ ತಂದೆ ಬಂದು ಕವಡೆಯ ಸಮಾನ ಆಗಿರುವ ನಮ್ಮನ್ನು ವಜ್ರ ಸಮಾನ ಮಾಡುತ್ತಾರೆ. ಯಾರು ವಜ್ರ ಸಮಾನ ಆಗಿದ್ದಾರೋ ಅವರೇ ಪುನಃ ಕವಡೆಯ ಸಮಾನ ಆಗುತ್ತಾರೆ. ನೀವೆಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಎಲ್ಲರಿಗಿಂತ ಹೆಚ್ಚು ಜನ್ಮವನ್ನು ಯಾರು ಪಡೆದುಕೊಳ್ಳುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ.
ಮೊದಲು ಶ್ರೀಕೃಷ್ಣನಿಗೆ ಎಲ್ಲರೂ ಗೌರವವನ್ನು ಕೊಡುತ್ತಾರೆ. ಮೊಟ್ಟ ಮೊದಲು ಶ್ರೀಕೃಷ್ಣನಿಗೆ ಗೌರವವನ್ನು ಕೊಡುತ್ತಾರೆ. ಏಕೆಂದರೆ ಶ್ರೀಕೃಷ್ಣನ ರಾಜಧಾನಿ ಇತ್ತು. ಶ್ರೀಕೃಷ್ಣ ಎಲ್ಲರಿಗಿಂತ ಹೆಚ್ಚು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಇದೆಲ್ಲ ಬಹಳ ಸಹಜವಾದ ಜ್ಞಾನದ ಮಾತಾಗಿದೆ. ಮನುಷ್ಯರು ಈ ಮಾತಿನ ಕಡೆ ಗಮನವನ್ನು ಕೊಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಆಶ್ಚರ್ಯ ಪಡುತ್ತಾರೆ. ಯಾರು ಫಸ್ಟ್ ನಂಬರ್ನಲ್ಲಿ ಇದ್ದಾರೋ ಅವರೇ ಲಾಸ್ಟ್ ನಂಬರ್ನಲ್ಲಿ ಬರುತ್ತಾರೆ ಅನ್ನುವ ಸತ್ಯವನ್ನು ತಂದೆ ತಿಳಿಸುತ್ತಾರೆ. ಮೊದಲನೇ ಜನ್ಮದಲ್ಲಿ ನೀವು ವಜ್ರ ಸಮಾನ ಆಗಿರುತ್ತೀರಾ, ಅಂತಿಮ ಜನ್ಮದಲ್ಲಿ ಕವಡೆಯ ಸಮಾನ ಆಗುತ್ತೀರಾ. ಪುನಃ ನೀವೀಗ ವಜ್ರ ಸಮಾನ ಆಗಬೇಕು. ವಜ್ರ ಸಮಾನ ಆಗುವುದಕ್ಕೋಸ್ಕರ ಪಾವನ ಆಗಬೇಕು. ಈ ಜ್ಞಾನ ಮಾರ್ಗದಲ್ಲಿ ಕಷ್ಟದ ಮಾತೇ ಇಲ್ಲ. ಪಾರಲೌಕಿಕ ತಂದೆ ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ, ಮಕ್ಕಳೇ, ಕಾಮವಿಕಾರ ಮಹಾಶತ್ರು ಆಗಿದೆ, ನೀವೀಗ ಹೇಗೆ ಪತಿತರಾಗಿದ್ದೀರಾ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲರೂ ಈಗ ವಿಕಾರಕ್ಕೆ ವಶ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಸದಾ ಪಾರಸ ಬುದ್ಧಿಯಾಗಿದ್ದಾರೆ. ಪರಮಾತ್ಮ ತಂದೆ ಎಂದು ಕಲ್ಲು ಬುದ್ಧಿಯವರಾಗುವುದಿಲ್ಲ. ಶಿವ ತಂದೆಗೂ ಮತ್ತು ಬ್ರಹ್ಮ ತಂದೆಗೂ ಸಂಬಂಧ ಇದೆ. ಮೊದಲನೇ ನಂಬರ್ನಲ್ಲಿ ಜನ್ಮವನ್ನು ಪಡೆದುಕೊಳ್ಳುವಂತಹ ಶ್ರೀಕೃಷ್ಣನಿಗೂ ಶಿವ ತಂದೆಗೂ ಸಂಬಂಧ ಇದೆ. ಜಗತ್ತಿನಲ್ಲಿ ಬಹಳಷ್ಟು ಜನ ದೇವತೆಗಳಿದ್ದಾರೆ, ಆದರೆ ಮನುಷ್ಯರಿಗೆ ದೇವತೆಗಳ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಕ್ರಿಶ್ಚಿಯನ್ ಧರ್ಮದ ಜನ ಹೇಳುತ್ತಾರೆ, ಯೇಸುಕ್ರಿಸ್ತ ಹುಟ್ಟುವುದಕ್ಕಿಂತ 3000 ವರ್ಷದ ಮೊದಲು ಸ್ವರ್ಗ ಇತ್ತು ಎಂದು. ಕ್ರಿಶ್ಚಿಯನ್ ಧರ್ಮದವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ, ಆದ್ದರಿಂದ ಅವರಲ್ಲಿ ಶಕ್ತಿ ಇದೆ. ಎಲ್ಲರೂ ಕ್ರಿಶ್ಚಿಯನ್ನರ ಮೂಲಕ ಶಿಕ್ಷಣವನ್ನು ಕಲಿಯಲು ಹೋಗುತ್ತಾರೆ, ಏಕೆಂದರೆ ಅವರ ಬುದ್ಧಿ ಶುದ್ಧ ಬುದ್ಧಿಯಾಗಿದೆ. ಈಗ ಅವರ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತಿದೆ. ಎಲ್ಲರೂ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ನಿಮಗೆ ಗೊತ್ತಿದೆ, ವಿದೇಶಕ್ಕೆ ಹೋಗಿ ಎಲ್ಲವನ್ನೂ ಕಲಿಯುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ಮಹಲನ್ನು ನಿರ್ಮಾಣ ಮಾಡಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಒಬ್ಬರ ಬುದ್ಧಿಯಲ್ಲಿ ಮಹಲನ್ನು ನಿರ್ಮಾಣ ಮಾಡಬೇಕು ಎಂದು ವಿಚಾರ ಬಂದ ತಕ್ಷಣ ಅವರು ಮಹಲನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಅದೇ ರೀತಿ ಅನೇಕ ಮಹಲ್ಗಳು ವೃದ್ಧಿಯಾಗುತ್ತಾ ಹೋಗುತ್ತದೆ. ಒಬ್ಬರು ಮಹಲನ್ನು ನಿರ್ಮಾಣ ಮಾಡಿರುವುದನ್ನು ನೋಡಿ ಅನೇಕರು ಮಹಲನ್ನು ನಿರ್ಮಾಣ ಮಾಡುತ್ತಾರೆ. ಬುದ್ಧಿಯಲ್ಲಿ ಮಹಲನ್ನು ನಿರ್ಮಾಣ ಮಾಡುವ ವಿಚಾರ ಬರುತ್ತದೆ ತಾನೆ. ವಿಜ್ಞಾನಿಗಳ ಬುದ್ಧಿ ಸತ್ಯುಗದಲ್ಲಿ ಬಹಳ ಶ್ರೇಷ್ಠ ಆಗಿರುತ್ತದೆ. ವಿಜ್ಞಾನಿಗಳ ಬುದ್ಧಿ ನಿಮ್ಮ ಬುದ್ಧಿಗಿಂತ ಶ್ರೇಷ್ಠ ಆಗಿರುತ್ತದೆ. ಸತ್ಯುಗದಲ್ಲಿ ವಿಜ್ಞಾನಿಗಳು ತಕ್ಷಣ ಮಹಲನ್ನು ನಿರ್ಮಾಣ ಮಾಡುತ್ತಾರೆ. ಈ ಕಲಿಯುಗದಲ್ಲಿ ಮನೆ ಅಥವಾ ಮಂದಿರವನ್ನು ನಿರ್ಮಾಣ ಮಾಡಲು 12 ತಿಂಗಳು ಬೇಕಾಗುತ್ತದೆ. ಸತ್ಯುಗದಲ್ಲಿ ಇಂಜಿನಿಯರ್ ಮುಂತಾದವರು ಬಹಳಷ್ಟು ಬುದ್ಧಿವಂತರಾಗಿರುತ್ತಾರೆ. ಅದು ಚಿನ್ನದ ಯುಗ ಆಗಿದೆ. ಸತ್ಯುಗದಲ್ಲಿ ಕಲ್ಲು ಮುಂತಾದದ್ದು ಇರುವುದಿಲ್ಲ. ಮಕ್ಕಳಾದ ನೀವೀಗ ಇಲ್ಲಿ ಕುಳಿತಿದ್ದೀರಾ. ಇಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ಚಿಂತನೆ ನಡೆಯುತ್ತಿರುತ್ತದೆ. ನಾವೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡುತ್ತೇವೆ, ಪುನಃ ನಾವು ವಾಪಸ್ ಮನೆಗೆ ಹೋಗುತ್ತೇವೆ. ಪುನಃ ಯೋಗದ ಶಕ್ತಿಯ ಮೂಲಕ ಸತ್ಯುಗದಲ್ಲಿ ನಾವು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಆದರೂ ಮಕ್ಕಳಿಗೆ ಅಷ್ಟೊಂದು ಖುಷಿ ಏಕೆ ಆಗುತ್ತಿಲ್ಲ?
ಏಕೆಂದರೆ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನದ ಚಿಂತನೆ ನಡೆಯುತ್ತಿಲ್ಲ. ಯಾರು ಬಹಳಷ್ಟು ಸೇವೆಯನ್ನು ಮಾಡುವಂತಹ ಸೇವಾದಾರಿ ಮಕ್ಕಳಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಅವಶ್ಯವಾಗಿ ಜ್ಞಾನದ ಚಿಂತನೆ ನಡೆಯುತ್ತದೆ. ಹೇಗೆ ವಕೀಲರಾಗುವುದಕ್ಕೋಸ್ಕರ ಅನೇಕರು ವಕೀಲರಾಗುವ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ಅವರು ಪಾಸಾಗಿ ವಕೀಲರಾದ ತಕ್ಷಣ ಅವರ ಬುದ್ಧಿಯಲ್ಲಿ ವಿಚಾರ ಬರುತ್ತದೆ, ನಾನು ಈ ರೀತಿ ಮಾಡುತ್ತೇನೆ, ನಾನು ಆ ರೀತಿ ಮಾಡುತ್ತೇನೆ ಎಂದು. ಈಗ ನಿಮಗೂ ಕೂಡ ಗೊತ್ತಿದೆ, ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೇವೆ. ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಿ ಪುನಃ ನಾವು ಸತ್ಯುಗದಲ್ಲಿ ದೇವತೆಗಳಾಗುತ್ತೇವೆ. ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಈಗ ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಬೇಹದ್ದಿನ ತಂದೆಯ ಮಗು ನಾನು ಅನ್ನುವ ಗ್ರೇಡ್ ಸರ್ವಶ್ರೇಷ್ಠ ಗ್ರೇಡ್ ಆಗಿದೆ. ನೀವೀಗ ಈಶ್ವರನ ಪರಿವಾರದ ಆತ್ಮರಾಗಿದ್ದೀರಾ. ಇಲ್ಲಿ ನಿಮ್ಮ ಮಧ್ಯದಲ್ಲಿ ಬೇರೆ ಯಾವ ಸಂಬಂಧವೂ ಇಲ್ಲ. ನಾವು ಸೋದರ ಸೋದರಿಯರಾಗಿದ್ದೇವೆ ಅನ್ನುವ ಸಂಬಂಧಕ್ಕಿಂತಲೂ ಪರಮಾತ್ಮ ತಂದೆ ಉನ್ನತ ಸ್ಥಾನಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿದ್ದಾರೆ. ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ನಾವೆಲ್ಲರೂ ಸೋದರರಾಗಿದ್ದೇವೆ ಅನ್ನುವ ಅಭ್ಯಾಸವನ್ನು ಬಹಳಷ್ಟು ಮಾಡಬೇಕು. ಸೋದರ ಆತ್ಮನ ನಿವಾಸ ಸ್ಥಾನ ಯಾವುದಾಗಿದೆ? ಭ್ರುಕುಟಿ ಅನ್ನುವ ಸಿಂಹಾಸನ ಅಕಾಲ ಆತ್ಮನ ನಿವಾಸ ಸ್ಥಾನ ಆಗಿದೆ. ಈ ಶರೀರದ ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ಅಕಾಲ ಆತ್ಮ ನಿವಾಸವನ್ನು ಮಾಡುತ್ತದೆ. ಆದರೆ ನಿಮ್ಮೆಲ್ಲರ ಈ ಸಿಂಹಾಸನ ಈಗ ಕೆಟ್ಟು ಹೋಗಿದೆ. ನಿಮ್ಮ ಈ ಸಿಂಹಾಸನ ಎಲ್ಲರಿಗಿಂತ ಜಾಸ್ತಿ ಕೆಟ್ಟು ಹೋಗಿದೆ. ನಿಮ್ಮ ಈ ಶರೀರ ಅನ್ನುವ ಸಿಂಹಾಸನ ಈಗ ಜಾಸ್ತಿ ಕೆಟ್ಟು ಹೋಗಿದೆ. ಆತ್ಮ ಈ ಶರೀರ ಅನ್ನುವ ಸಿಂಹಾಸನದಲ್ಲಿ ವಿರಾಜಮಾನ ಆಗುತ್ತದೆ. ಆತ್ಮ ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ವಿರಾಜಮಾನ ಆಗುತ್ತದೆ. ಭ್ರುಕುಟಿಯ ಮಧ್ಯದಲ್ಲಿ ಏನಿದೆ? ಇದೆಲ್ಲ ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಳುವ ಮಾತಾಗಿದೆ. ಆತ್ಮ ಸಂಪೂರ್ಣ ಸೂಕ್ಷ್ಮ ಆಗಿದೆ. ಆತ್ಮ ನಕ್ಷತ್ರದ ಸಮಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕೂಡ ಬಿಂದು ರೂಪದಲ್ಲಿ ಇದ್ದೇನೆ. ನಾನು ನಿಮಗಿಂತ ದೊಡ್ಡ ಸೈಜ್ನಲ್ಲಿ ಇಲ್ಲ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಶಿವತಂದೆಗೆ ಸಂತಾನರಾಗಿದ್ದೇವೆ. ಈಗ ನಾವು ಶಿವತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಪರಸ್ಪರ ಸೋದರ ಆತ್ಮರಾಗಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಮುಂದೆ ಹೋದಂತೆ ನೀವು ಪರಮಾತ್ಮ ತಂದೆಗೆ ಇನ್ನೂ ಜಾಸ್ತಿ ಆಕರ್ಷಿತರಾಗುತ್ತೀರಾ. ನಾಟಕದ ಅನುಸಾರ ವಿಘ್ನಗಳು ಬಂದೇ ಬರುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪುನಃ ಪತಿತರಾಗಬಾರದು ಅನ್ನುವುದು ಈಶ್ವರನ ಆಜ್ಞೆಯಾಗಿದೆ. ಆದರೆ ಕೆಲವರು ಇನ್ನೂ ಜಾಸ್ತಿ ಪತಿತರಾಗುತ್ತಾರೆ. ಕೆಲವರಿಗೆ ವಿಕಾರಕ್ಕೆ ವಶ ಆಗದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಹೇಗೆ ಗೌರ್ಮೆಂಟ್ನವರು ಹೇಳುತ್ತಾರೆ, ಡ್ರಿಂಕ್ಸ್ ಅನ್ನು ಕುಡಿಯಬೇಡಿ, ಶರಾಬನ್ನು ಕುಡಿಯಬೇಡಿ ಎಂದು. ಆದರೆ ಅನೇಕರಿಗೆ ಶರಾಬನ್ನು ಕುಡಿಯದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಯಾರಿಗೆ ಶರಾಬನ್ನು ಕುಡಿಯದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲವೋ ಅಂತವರಿಗೆ ಬಹಳಷ್ಟು ಕುಡಿಸಿ ಅವರಿಗೆ ಆದೇಶವನ್ನು ಕೊಡುತ್ತಾರೆ, ಇಂತಹ ಸ್ಥಾನಕ್ಕೆ ಹೋಗಿ ಬಾಂಬ್ಸ್ನ ಜೊತೆಗೆ ನೀವು ಕೆಳಗಡೆ ಬಿದ್ದು ಬಿಡಿ ಎಂದು.
ಆಗ ಅವರು ಬಾಂಬ್ಸ್ನ ಜೊತೆಗೆ ಕೆಳಗಡೆ ಬೀಳುತ್ತಾರೆ. ಆಗ ಅವರ ಶರೀರದ ಅಂತ್ಯವೂ ಆಗುತ್ತದೆ ಮತ್ತು ಅನೇಕರ ಅಂತ್ಯ ಆಗುತ್ತದೆ. ಅವರ ಮೂಲಕ ಎಷ್ಟೊಂದು ನಷ್ಟ ಆಗುತ್ತದೆ. ನೀವೀಗ ಇಲ್ಲಿ ಕುಳಿತು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪುನಃ ಅವರು ಅಲ್ಲಿ ಕುಳಿತು ಬಾಂಬ್ಸನ್ನು ಹಾಕಿ ಇಡೀ ವಿಶ್ವದ ವಿನಾಶವನ್ನು ಮಾಡಲು ಕಾರಣ ಆಗುತ್ತಾರೆ. ಎರಡೂ ಕಾರ್ಯ ಒಟ್ಟಿಗೆ ನಡೆಯುತ್ತಿದೆ. ನೀವೀಗ ಇಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ ಮತ್ತು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಹೇಗಾದರೂ ಮಾಡಿ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಹಠಯೋಗದ ಮಾತಿಲ್ಲ. ಇಲ್ಲಿ ನೀವು ಹಠಯೋಗವನ್ನು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಯಾವುದೋ ಒಂದು ಆಸನದಲ್ಲಿ ಕುಳಿತುಕೊಳ್ಳುವ ಅವಶ್ಯಕತೆ ಇಲ್ಲ. ತಂದೆ ಮಕ್ಕಳಿಗೆ ಯಾವುದೇ ಪ್ರಕಾರದ ಕಷ್ಟವನ್ನು ಕೊಡುವುದಿಲ್ಲ. ನೀವು ಹೇಗಾದರೂ ಕುಳಿತುಕೊಳ್ಳಿ, ಆದರೆ ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡಿ. ಅತೀ ಪ್ರೀತಿಯ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ತಂದೆಯ ಮೂಲಕ ನಮಗೆ ರಾಜ್ಯಭಾಗ್ಯ ಸಿಗುತ್ತದೆ. ಹೇಗೆ ಬೆಣ್ಣೆಯಿಂದ ಸಹಜವಾಗಿ ಕೂದಲನ್ನು ತೆಗೆಯಬಹುದು, ಅಷ್ಟು ಸಹಜವಾಗಿ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಗುತ್ತದೆ. ಬೆಣ್ಣೆಯಿಂದ ಕೂದಲನ್ನು ತೆಗೆದಷ್ಟು ಸಹಜವಾಗಿ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಗುತ್ತದೆ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ. ನೀವು ಎಲ್ಲಾದರೂ ಕುಳಿತುಕೊಳ್ಳಿ, ತಿರುಗಾಡಿ, ಸುತ್ತಾಡಿ, ಆದರೆ ತಂದೆಯನ್ನು ನೆನಪು ಮಾಡಿ. ಪವಿತ್ರರಾಗದೇ ಇದ್ದರೆ ನೀವು ಹೇಗೆ ವಾಪಸ್ ಮನೆಗೆ ಹೋಗಲು ಸಾಧ್ಯ? ಪವಿತ್ರರಾಗದೇ ಇದ್ದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಯಾವಾಗ ಎಲ್ಲರೂ ಧರ್ಮರಾಜನ ಸಮ್ಮುಖಕ್ಕೆ ಹೋಗುತ್ತಾರೋ ಆಗ ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಈಗ ನೀವು ಎಷ್ಟು ಜಾಸ್ತಿ ಪವಿತ್ರ ಆಗುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಪವಿತ್ರರಾಗಿ ಉಳಿದುಕೊಂಡರೆ ಒಣ ರೊಟ್ಟಿಯನ್ನು ತಿನ್ನಬೇಕಾಗುತ್ತದೆ. ಈಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಪಾಪ ನಾಶ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಖರ್ಚಿನ ಯಾವ ಮಾತು ಇಲ್ಲ. ಬಲೆ ನೀವು ನಿಮ್ಮ ಮನೆಯಲ್ಲೇ ಕುಳಿತಿರಿ, ತಂದೆಯ ಮೂಲಕ ಮಂತ್ರವನ್ನು ಪಡೆದುಕೊಳ್ಳಿ. ಮಾಯೆಯನ್ನು ವಶ ಮಾಡಿಕೊಳ್ಳುವಂತಹ ಮಂತ್ರ ಮನ್ಮನಾಭವ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರ ನಿಮಗೆ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಬಲೆ ನೀವು ಮನೆಯಲ್ಲೇ ಇರಿ. ನೀವು ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ, ಸತ್ಯುಗದ ರಾಜ್ಯವನ್ನು ನೆನಪು ಮಾಡಿ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಾವು ಸತೋ ಪ್ರಧಾನ ಆಗುತ್ತೇವೆ. ತಂದೆಯ ನೆನಪಿನ ಮೂಲಕ ನಮ್ಮ ಪಾಪ ನಾಶ ಆಗುತ್ತದೆ ಎಂದು ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಬ್ರಹ್ಮ ತಂದೆ ಹೇಳುತ್ತಾರೆ, ನಾನು ಭೋಜನವನ್ನು ಸ್ವೀಕಾರ ಮಾಡಲು ಕುಳಿತುಕೊಳ್ಳುತ್ತೇನೆ. ಭೋಜನವನ್ನು ಸ್ವೀಕಾರ ಮಾಡಲು ಕುಳಿತಾಗ ನಾನು ಶಿವತಂದೆಯನ್ನು ನೆನಪು ಮಾಡುತ್ತಾ ಊಟ ಮಾಡುತ್ತಿರುತ್ತೇನೆ. ಪುನಃ ಶಿವತಂದೆಯ ನೆನಪು ಮರೆತು ಹೋಗುತ್ತದೆ. ಏಕೆಂದರೆ ಗಾಯನ ಇದೆ, ಬ್ರಹ್ಮ ತಂದೆಯ ತಲೆಯ ಮೇಲೆ ಬಹಳಷ್ಟು ಜವಾಬ್ದಾರಿಯ ಹೊರೆ ಇದೆ. ಬ್ರಹ್ಮ ತಂದೆ ಎಷ್ಟೊಂದು ಮಾತಿನ ಬಗ್ಗೆ ವಿಚಾರವನ್ನು ಮಾಡಬೇಕಾಗುತ್ತದೆ. ಇಂತಹ ಮಗು ಎಷ್ಟೊಂದು ಸೇವೆಯನ್ನು ಮಾಡುತ್ತಿದೆ ಎಂದು ಬ್ರಹ್ಮ ತಂದೆ ಸೇವಾದಾರಿ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಸೇವಾದಾರಿ ಮಕ್ಕಳನ್ನು ಬ್ರಹ್ಮ ತಂದೆ ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಸೇವಾದಾರಿ ಮಕ್ಕಳನ್ನು ಪರಮಾತ್ಮ ತಂದೆ ಬಹಳಷ್ಟು ಪ್ರೀತಿ ಮಾಡುತ್ತಾರೆ. ಬ್ರಹ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಬ್ರಹ್ಮನ ಶರೀರದಲ್ಲಿ ಯಾವ ಪರಮಾತ್ಮ ತಂದೆಯ ಆತ್ಮ ವಿರಾಜಮಾನ ಆಗಿದೆಯೋ ಆ ಪರಮಾತ್ಮ ತಂದೆಯನ್ನೇ ನೀವೀಗ ನೆನಪು ಮಾಡಿ. ನೀವೀಗ ಶಿವ ತಂದೆಯ ಸಮ್ಮುಖಕ್ಕೆ ಬರುತ್ತೀರಾ.
ಪರಮಾತ್ಮ ತಂದೆ ಪರಮಧಾಮದಿಂದ ಕೆಳಗಡೆ ಬಂದಿದ್ದಾರೆ. ಭಗವಂತ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ ಎಂದು ನೀವು ಎಲ್ಲರಿಗೂ ಹೇಳುತ್ತೀರಾ. ಆದರೆ ಜಗತ್ತಿನ ಜನ ಈ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಅಂದ ಮೇಲೆ ಯುಕ್ತಿಯಿಂದ ಜನರಿಗೆ ನೀವು ಜ್ಞಾನವನ್ನು ತಿಳಿಸಬೇಕು. ಹದ್ದಿನ ತಂದೆ ಮತ್ತು ಬೇಹದ್ದಿನ ತಂದೆ ಅನ್ನುವ ಇಬ್ಬರು ತಂದೆಯರು ಇದ್ದಾರೆ. ಈಗ ಬೇಹದ್ದಿನ ತಂದೆಯ ಮೂಲಕ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಹಳೆಯ ಜಗತ್ತಿನ ವಿನಾಶ ಸಮ್ಮುಖದಲ್ಲೇ ಇದೆ. ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ, ಅನೇಕ ಧರ್ಮದ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಇದು ಯೋಗದ ಅಗ್ನಿಯಾಗಿದೆ. ಈ ಯೋಗದ ಅಗ್ನಿಯ ಮೂಲಕ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗುತ್ತೀರಾ. ಪರಮಾತ್ಮ ತಂದೆ ಸತೋ ಪ್ರಧಾನ ಆಗುವುದಕ್ಕೋಸ್ಕರ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮೆಲ್ಲರನ್ನು ಸುಂದರ ಹೂವನ್ನಾಗಿ ಮಾಡಿ ತಮ್ಮ ನಯನದಲ್ಲಿ ಕೂರಿಸಿಕೊಂಡು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಯಾವ ನಯನದಲ್ಲಿ ಕೂರಿಸಿಕೊಂಡು ತಂದೆ ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ? ಜ್ಞಾನದ ನಯನದಲ್ಲಿ ಕೂರಿಸಿಕೊಂಡು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಆತ್ಮರನ್ನೇ ತಂದೆ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಈಗ ಅವಶ್ಯವಾಗಿ ವಾಪಸ್ ಮನೆಗೆ ಹೋಗಬೇಕು. ಮನೆಗೆ ಹೋಗುವುದಕ್ಕಿಂತ ಮೊದಲು ನಾವೇಕೆ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಬಾರದು? ಈ ಸಂಪಾದನೆ ಬಹಳ ದೊಡ್ಡ ಸಂಪಾದನೆಯಾಗಿದೆ. ಪರಮಾತ್ಮ ತಂದೆಯ ನೆನಪನ್ನು ಮರೆತರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ನೀವೀಗ ಪಕ್ಕಾ ವ್ಯಾಪಾರಿಗಳಾಗಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ಆತ್ಮ ಪವಿತ್ರ ಆಗುತ್ತದೆ. ಪುನಃ ಒಂದು ಶರೀರವನ್ನು ತ್ಯಾಗ ಮಾಡಿ ಆತ್ಮ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ಆತ್ಮ ಅಭಿಮಾನಿಯಾಗಿ ಆತ್ಮ ಅಭಿಮಾನಿಯಾಗುವ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯಿರಿ. ಆಗ ನಿಮ್ಮ ನೌಕೆ ಪಾರಾಗುತ್ತದೆ ಮತ್ತು ನೀವು ಶಿವಾಲಯಕ್ಕೆ ಹೋಗುತ್ತೀರಾ. ಚಂದ್ರಕಾಂತ ವೇದಾಂತದಲ್ಲಿ ಇದರ ಬಗ್ಗೆ ಕತೆ ಇದೆ. ನೌಕೆ ಹೇಗೆ ಮುಂದಕ್ಕೆ ಹೋಗುತ್ತಿರುತ್ತದೆ ಎಂದು ಕೆಲವರು ಮಧ್ಯದಲ್ಲೇ ನೌಕೆಯಿಂದ ಕೆಳಗಡೆ ಇಳಿಯುತ್ತಾರೆ. ಏಕೆಂದರೆ ಮಧ್ಯದಲ್ಲಿ ಯಾವುದೋ ವಸ್ತುವಿನ ಜೊತೆಗೆ ಮನಸ್ಸು ಜೋಡಣೆ ಆಗುತ್ತದೆ. ಆಗ ಹಡಗು ಮುಂದೆ ಹೋಗಿ ಬಿಡುತ್ತದೆ. ಭಕ್ತಿ ಮಾರ್ಗದಲ್ಲಿ ಈ ರೀತಿ ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಪುನಃ ಭಕ್ತಿ ಮಾರ್ಗದಲ್ಲಿ ಇಂತಹ ಶಾಸ್ತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಇಂತಹ ಶಾಸ್ತ್ರವನ್ನು ನೀವು ಓದುತ್ತೀರಾ. ಪುನಃ ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ನೀವು ಈ ಎಲ್ಲಾ ಮಾತನ್ನು ಬಿಟ್ಟು ಬಿಡುತ್ತೀರಾ. ಪರಮಾತ್ಮ ತಂದೆ ಬಂದಿರುವುದೇ ಎಲ್ಲರನ್ನು ವಾಪಸ್ ಕರೆದುಕೊಂಡು ಹೋಗಲು. ಅಂದ ಮೇಲೆ ಭಾರತದ ಉತ್ಥಾನ ಮತ್ತು ಪತನ ಹೇಗೆ ನಡೆಯುತ್ತದೆ ಅನ್ನುವ ಮಾತು ಸ್ಪಷ್ಟ ಇದೆ. ಈಗ ಶ್ಯಾಮ ಆಗಿರುವ ನೀವು ಸುಂದರ ಆಗುತ್ತೀರಾ, ಈಗ ಕಪ್ಪಾಗಿರುವ ನೀವು ಸುಂದರ ಆಗುತ್ತೀರಾ. ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಇಲ್ಲಿ ಒಬ್ಬ ಬ್ರಹ್ಮ ತಂದೆಯಷ್ಟೇ ದೇವತೆ ಆಗುವುದಿಲ್ಲ, ನೀವೆಲ್ಲರೂ ದೇವತೆ ಆಗುತ್ತೀರಾ. ಇದೆಲ್ಲ ಸಂಪೂರ್ಣ ಜ್ಞಾನದ ತಿಳುವಳಿಕೆ ಆಗಿದೆ. ಶ್ರೀಕೃಷ್ಣ ಸುಂದರ ಆಗುತ್ತಾರೆ ಮತ್ತು ಶ್ರೀಕೃಷ್ಣ ಶ್ಯಾಮ ಆಗುತ್ತಾರೆ ಅನ್ನುವ ತಿಳುವಳಿಕೆಯನ್ನು ತಂದೆ ತಿಳಿಸುತ್ತಿದ್ದಾರೆ. ನೀವೀಗ ಸ್ವರ್ಗಕ್ಕೆ ಹೋಗುತ್ತೀರಾ ಅಂದ ಮೇಲೆ ನರಕವನ್ನು ಕಾಲಿನಿಂದ ಒದೆಯುತ್ತೀರಾ. ಚಿತ್ರದಲ್ಲಿ ಸ್ಪಷ್ಟವಾಗಿದೆ, ಶ್ರೀಕೃಷ್ಣ ಸ್ವರ್ಗದ ಗೋಲಾವನ್ನು ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ, ಕಾಲಿನಿಂದ ನರಕವನ್ನು ಒದೆಯುತ್ತಿದ್ದಾರೆ. ಚಿತ್ರದಲ್ಲಿ ಎಲ್ಲಾ ಮಾತು ಸ್ಪಷ್ಟ ಇದೆ. ರಾಜ್ಯದ ಚಿತ್ರವನ್ನು ನೀವೆಲ್ಲರೂ ನಿರ್ಮಾಣ ಮಾಡಿದ್ದೀರಿ. ರಾಜ್ಯದ ಚಿತ್ರವನ್ನು ನೀವೇ ನಿರ್ಮಾಣ ಮಾಡಿದ್ದೀರಿ, ಪುನಃ ನೀವೇ ನಿರ್ಮಾಣ ಮಾಡುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ಆಜ್ಞೆಯನ್ನು ಪಾಲನೆ ಮಾಡುವುದಕ್ಕೋಸ್ಕರ ಆತ್ಮರಾದ ನಾವು ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮನಾದ ನಾನು ನಿವಾಸವನ್ನು ಮಾಡುತ್ತೇನೆ. ನಾನು ಬೇಹದ್ದಿನ ತಂದೆಗೆ ಮಗು ಆಗಿದ್ದೇನೆ. ಇದು ನಮ್ಮ ಈಶ್ವರಿಯ ಪರಿವಾರ ಆಗಿದೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಆತ್ಮ ಅಭಿಮಾನಿಯಾಗುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಧರ್ಮರಾಜನ ಶಿಕ್ಷೆಯಿಂದ ಮುಕ್ತ ಆಗುವುದಕ್ಕೋಸ್ಕರ ಸ್ವಯಂನ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಮಾಯೆಯನ್ನು ವಶ ಮಾಡಿಕೊಳ್ಳುವುದಕ್ಕೋಸ್ಕರ ಯಾವ ಮಂತ್ರ ಸಿಕ್ಕಿದೆಯೋ ಆ ಮಂತ್ರವನ್ನು ನೆನಪಿನಲ್ಲಿ ಇಟ್ಟುಕೊಂಡು ಸತೋ ಪ್ರಧಾನ ಆಗಬೇಕು. ಇಂದಿನ ವರದಾನ ಆಗಿದೆ ಬಿಂದು ರೂಪದಲ್ಲಿ ಸ್ಥಿತಾಗಿ ಅನ್ಯರಿಗೂ ನಾಟಕದ ಬಿಂದುವಿನ ಸ್ಮೃತಿಯನ್ನು ತಂದುಕೊಡುವಂತಹ ವಿಘ್ನ ವಿನಾಶಕರಾಗಿ. ಯಾವ ಮಕ್ಕಳಿಗೆ ಯಾವ ಮಾತಿನಲ್ಲೂ ಮನಸ್ಸಿನಲ್ಲಿ ಪ್ರಶ್ನೆ ಉತ್ಪನ್ನ ಆಗುವುದಿಲ್ಲವೋ ಅವರು ಸದಾ ಬಿಂದು ರೂಪದಲ್ಲಿ ಸ್ಥಿತಾಗಿ ಪ್ರತಿಯೊಂದು ಕಾರ್ಯದಲ್ಲೂ ಅನ್ಯರಿಗೆ ನಾಟಕದ ಬಿಂದುವಿನ ಸ್ಮೃತಿಯನ್ನು ತಂದುಕೊಡುತ್ತಾರೆ. ಅಂತವರಿಗೆ ವಿಘ್ನ ವಿನಾಶಕರು ಎಂದು ಕರೆಯಲಾಗುತ್ತದೆ. ಅವರು ಅನ್ಯರನ್ನು ಕೂಡ ಸಮರ್ಥರನ್ನಾಗಿ ಮಾಡಿ ಸಫಲತೆಯ ಗುರಿಯ ಸಮೀಪಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಹದ್ದಿನ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದನ್ನು ನೋಡಿ ಅವರು ಖುಷಿ ಪಡುವುದಿಲ್ಲ, ಆದರೆ ಬೇಹದ್ದಿನ ಸಫಲತಾ ಮೂರ್ತಿಗಳಾಗಿರುತ್ತಾರೆ. ಸದಾ ಏಕರಸ ಸ್ಥಿತಿಯಲ್ಲಿ ಸ್ಥಿತಾಗಿರುತ್ತಾರೆ ಮತ್ತು ಒಂದೇ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತಾಗಿರುತ್ತಾರೆ. ಅವರು ತಮ್ಮ ಸಫಲತೆಯ ಸ್ವಸ್ಥಿತಿಯಿಂದ ಅಸಫಲತೆಯನ್ನು ಕೂಡ ಪರಿವರ್ತನೆ ಮಾಡಿಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಆಶೀರ್ವಾದವನ್ನು ಪಡೆದುಕೊಳ್ಳಿ ಮತ್ತು ಆಶೀರ್ವಾದವನ್ನು ಕೊಡಿ, ಆಗ ಬಹಳ ಬೇಗ ಮಾಯಾಜೀತರಾಗುತ್ತೀರಾ. ಮಾಯಾಜೀತರಾಗುವುದಕ್ಕೋಸ್ಕರ ಸರ್ವರ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಮತ್ತು ಸರ್ವರಿಗೂ ಆಶೀರ್ವಾದವನ್ನು ನೀಡಬೇಕು. ಒಳ್ಳೆಯದು. Omshanti.